ನಿಮ್ಗೇನು ಸಿನಿಮಾ, ನಿಮ್ಗೇನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಇಷ್ಟ ಆಯ್ತು, ಚೆನ್ನಾಗಿತ್ತು. ಅಯ್ಯೋ, ನಂಗೆ ಭಯ.
ನಿಮ್ಮ ಸ್ಟೋರಿ ಆಕ್ಟಿಂಗ್ ಎಲ್ಲ ಹೇಗೆ ಅನಿಸ್ತು?
ಆಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು.
ಸ್ಟೋರಿ ಕನೆಕ್ಟ್ ಆಯ್ತಾ ನಿಮಗೆ?
ತುಂಬ ಇಷ್ಟ ಆಯ್ತು.
ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
ಹಾಂ ಸರ್.
ಹೊಸ ಎಲ್ಲ ಹೊಸ ಆಕ್ಟರ್ಗಳು. ಭೀಮನ್ ಥರನೇ ಚೆನ್ನಾಗಿದೆ.
ರೌಡಿಸಮ್ ಎಲ್ಲ ಹೇಗಿದೆ ಸರ್ ಸಿನಿಮಾದಲ್ಲಿ?
ಪೀಳಿಗೆಗೆ ತುಂಬ ಕಷ್ಟ.
ಹಾಂ sir, thank you sir.
ಹೇಗೆ ಅನಿಸ್ತು ಸಿನಿಮಾ?
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ನಿಮ್ಮ ಸಿನಿಮಾದಲ್ಲಿ? ಹಿಂದೆ ತಗೊಳ್ಳಿ.
ಫೈಟ್ ಸೀನ್ಸ್, ಸ್ಟೋರಿಗಿಂತ ಇಷ್ಟ ಆಗಿದ್ದು ಒಳ್ಳೆ ಬಾಡಿ ಬಿಲ್ಡರ್ಗಳಿಗೆಲ್ಲ ಆಪರ್ಚುನಿಟಿ ಕೊಟ್ಟಿರೋದು. National level, international level body builders involve ಆಗಿದ್ದಾರಲ್ಲ, ಅದೇ.
ಓಕೆ ಸರ್.
ಭಾರಿ ಚೆನ್ನಾಗೈತೆ, ಭಾರಿ ಚೆನ್ನಾಗಿ ಬಂದಿದೆ. ಸೂರ್ಯ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪಿಕ್ಚರ್ನ ಎಲ್ಲರೂ ನೋಡಬೇಕು, ಪ್ರತಿಯೊಬ್ಬರು ನೋಡಬೇಕು. ಯಾಕಂದರೆ ಪ್ರತಿಯೊಬ್ಬರಿಗೂ ಒಂದು ರೌಡಿಸಮಲ್ಲಿ ಬುದ್ಧಿ ಬರಬೇಕು. ಅವ್ರು ಸರೆಂಡಾಗಿ ಹೋಗಿದ್ದೆ ಒಳ್ಳೆಯದು. ಇನ್ನೂ ರೌಡಿಸಮಲ್ಲೇ ಇದ್ದರೆ ತುಂಬ ತೊಂದರೆಗಳಾಗುತ್ತೆ, ಮನೆಯೆಲ್ಲ ಹಾಳಾಗುತ್ತೆ. ಇದು ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಚೆನ್ನಾಗಿ, ಇನ್ನೂ ಚೆನ್ನಾಗಿ ಮುಂದುವರಿತಾರೆ.
Thank you sir.
ಸಿನಿಮಾದಲ್ಲಿ ನಿಮಗೆ?
Like they want to end the violence, so it was
okay.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಬಂದು ಮೂವಿ ನೋಡಿ, ಚೆನ್ನಾಗಿದೆ. ಯಾರ್ಯಾರು ಏನೇನು ಮಾಡ್ತಾರೆ ಇಲ್ಲಿ ಎಲ್ಲರೂ ಬಂದು ಫ್ಯಾಮಿಲಿ ಜೊತೆ ಎಲ್ಲ ಬಂದು ನೋಡಿ, ನಮಗೆ ಆಶೀರ್ವಾದ ಮಾಡಿ. Thank you so much. ಎಲ್ಲ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ನಾನು ಮಾಡಿದ್ದೀನಿ ಇದರಲ್ಲಿ ನಮಗೆ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಎಲ್ಲ ಬಂದು ನೋಡಿ. ಎಲ್ಲರೂ ನಮ್ಮ ಥರ ಮಕ್ಕಳಿಗೆ ಸೂರ್ಯನ ಚಾನ್ಸ್ ಕೊಟ್ಬಿಟ್ಟು ಈ ಥರ ಮಾಡಿದ್ದಾರೆ. ಎಲ್ಲರೂ ಬಂದ್ಬಿಟ್ಟು ನೋಡಿ. Thank you so much.
ಹೇಗಿದೆ ಮ್ಯಾಮ್ ಸಿನಿಮಾ?
ಸೂಪರ್ ಆಗಿದೆ ಸರ್.
ಏನು ಮೆಸೇಜ್ ಇದೆ ಸಿನಿಮಾದಲ್ಲಿ?
ಚೆನ್ನಾಗಿದೆ. ಮಗು ಕ್ಯಾರೆಕ್ಟರ್ ಅದು ಚೆನ್ನಾಗಿದೆ, ಅವ್ರದ್ದು ಚೆನ್ನಾಗಿದೆ.
ರೌಡಿಸಮ್ ಎಲ್ಲ?
ಅವ್ರಿಗೆ ಸೂಪರ್ ಆಗಿದೆ, ಅವ್ರದ್ದು ಚೆನ್ನಾಗಿದೆ.
ಮ್ಯಾಮ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಏನು ಇಷ್ಟ ಆಯಿತು ಸಿನಿಮಾದಲ್ಲಿ?
ಎಲ್ಲ ಎಲ್ಲ ಕ್ಯಾರೆಕ್ಟರ್ ಸೂಪರ್ ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ.
ಸಿನಿಮಾ
ಭಾರಿ ಚೆನ್ನಾಗೈತೆ, ಭಾರಿ ಚೆನ್ನಾಗಿ ಬಂದಿದೆ. ಸೂರ್ಯ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪಿಕ್ಚರ್ನ ಎಲ್ಲರೂ ನೋಡಬೇಕು, ಪ್ರತಿಯೊಬ್ಬರು ನೋಡಬೇಕು. ಯಾಕಂದರೆ ಪ್ರತಿಯೊಬ್ಬರಿಗೂ ಒಂದು ರೌಡಿಸಮಲ್ಲಿ ಬುದ್ಧಿ ಬರಬೇಕು. ಅವ್ರು ಸರೆಂಡಾಗಿ ಹೋಗಿದ್ದೆ ಒಳ್ಳೆಯದು. ಇನ್ನೂ ರೌಡಿಸಮಲ್ಲೇ ಇದ್ದರೆ ತುಂಬ ತೊಂದರೆಗಳಾಗುತ್ತೆ, ಮನೆಯೆಲ್ಲ ಹಾಳಾಗುತ್ತೆ. ಇದು ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಚೆನ್ನಾಗಿ, ಇನ್ನೂ ಚೆನ್ನಾಗಿ ಮುಂದುವರಿತಾರೆ.
Thank you sir.
ನಿಮ್ಗೇನು ಸಿನಿಮಾ, ನಿಮ್ಗೇನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಇಷ್ಟ ಆಯ್ತು, ಚೆನ್ನಾಗಿತ್ತು. ಅಯ್ಯೋ, ನಂಗೆ ಭಯ.
ನಿಮ್ಮ ಸ್ಟೋರಿ ಆಕ್ಟಿಂಗ್ ಎಲ್ಲ ಹೇಗೆ ಅನಿಸ್ತು?
ಆಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು.
ಸ್ಟೋರಿ ಕನೆಕ್ಟ್ ಆಯ್ತಾ ನಿಮಗೆ?
ತುಂಬ ಇಷ್ಟ ಆಯ್ತು. ಚೆನ್ನಾಗಿತ್ತು.
ಚೆನ್ನಾಗಿ ಬಂದಿದೆ.
ಹಾಂ ಸರ್.
ಹೊಸ ಎಲ್ಲ ಹೊಸ ಆಕ್ಟರ್ಗಳು. ಭೀಮನ್ ಥರನೇ ಚೆನ್ನಾಗಿದೆ.
ರೌಡಿಸಮ್ ಎಲ್ಲ ಹೇಗಿದೆ ಸರ್ ಸಿನಿಮಾದಲ್ಲಿ?
ಪೀಳಿಗೆಗೆ ತುಂಬ ಕಷ್ಟ.
ಹಾಂ ಸರ್, thank you sir.